ಪ್ರೀತಿಯುಳ್ಳ ದೈವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದೈನಂದಿನ ಧ್ಯಾನದ ಈ ಮುಂಜಾನೆ ಸಮಯದಲ್ಲಿ ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಪ್ರತಿ ದಿವಸ ಈ ವಿಡಿಯೋಗಳನ್ನು ವಾಚ್ ಮಾಡಿ ಅನೇಕರೊಂದಿಗೆ ನೀವು ಶೇರ್ ಮಾಡ್ತಾ ಇದ್ದೀರಾ, ನೀವು ಆತ್ಮಿಕವಾಗಿ ಬೆಳೆಯುತ್ತಾ ಇದ್ದೀರಾ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಇನ್ನೂ ಹೇರಳವಾಗಿ ಆಶೀರ್ವಾದ ಮಾಡಲಿ. ಈ ದಿನ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಧೈರ್ಯವಾಗಿರ್ರಿ. ಅದಕ್ಕೆ ಆಧಾರವಾಗಿ ಇಬ್ರಿಯ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತೈದನೆಯ ವಚನ. ಹಾಗಾದರೆ ನಿಮ್ಮ ಧೈರ್ಯವನ್ನ ಬಿಟ್ಟು ಬಿಡಬೇಡ್ರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು. ಈಗ ಓದಿದ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಿದ್ದಾರೆ, ಧೈರ್ಯವನ್ನ ಬಿಟ್ಟು ಬಿಡಬಾರದಂತೆ, ಅದಕ್ಕೆ ನಮಗೆ ಮಹಾ ಪ್ರತಿಫಲ ಇದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನೋಡ್ರಿ, ಧೈರ್ಯ ಅನ್ನುವಂಥದ್ದು ಅದು ನಮ್ಮ ನಂಬಿಕೆಯನ್ನ ಹೆಚ್ಚಿಸುತ್ತದೆ. ಧೈರ್ಯ ದೇವ ಮಕ್ಕಳ ಸ್ವಭಾವವಾಗಿದೆ. ಭಯ ಎನ್ನುವಂಥದ್ದು ಸೈತಾನನ ಆಯುಧವಾಗಿದೆ. ಧೈರ್ಯ ಅನ್ನುವಂಥದ್ದು ದೇವರು ಕೊಡುವಂಥ ಆಯುಧವಾಗಿದೆ. ಈ ಸಿಂಹವನ್ನು ನೋಡ್ರಿ, ಅದು ಒಂದು ಪ್ರಾಣಿಯನ್ನ ಹಿಡಿಯುವ ಮೊದಲು ಭಯಂಕರವಾಗಿ ಗರ್ಜಿಸ್ತದೆ. ಆ ಗರ್ಜನೆಗೆ ಕಾಡೇ ಅದುರುತ್ತದೆ. ಆ ಶಬ್ದಕ್ಕೆ ಕಾಡು ಮೃಗಗಳೆಲ್ಲವೂ ದಿಕ್ಕಾಪಾಲಾಗಿ ಓಡ್ಲಿಕ್ಕೆ ಆರಂಭಿಸ್ತದೆ. ಚಿಲ್ಲಿ ಪಿಲ್ಲಿಯಾಗಿ ಓಡ್ಲಿಕ್ಕೆ ಆರಂಭಿಸ್ತದೆ. ಕೊನೆಗೆ ಸಿಂಹದ ಹತ್ತಿರಕ್ಕೆ ಬಂದು ಸಿಕ್ಕಿಕೊಳ್ಳುತ್ತದೆ. ಸೈತಾನನು ಹಾಗೆ, ಅವನು ಗರ್ಜಿಸುವ ಸಿಂಹದ ರೀತಿಯಲ್ಲಿ ಗರ್ಜಿಸ್ತಾನೆ, ನಮ್ಮಲ್ಲಿ ಭಯ ಹುಟ್ಟಿಸ್ತಾನೆ. ಆದರೆ ನಾವು ಧೈರ್ಯವನ್ನ ಬಿಟ್ಟು ಬಿಡಬಾರದು. ನೋಡ್ರಿ, the great Alexander ಬಗ್ಗೆ ನೀವು ಕೇಳಿರಬಹುದು. ಲೋಕ ರೀತಿಯಲ್ಲಿ ಅವನು ಬಹಳ ಧೈರ್ಯಶಾಲಿ. ಆ ಧೈರ್ಯದಿಂದಲೇ ಅವನು ತನ್ನ ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಇಡೀ ಲೋಕವನ್ನೇ ತನ್ನ ಆಳ್ವಿಕೆಯನ್ನ ಸ್ಥಾಪಿಸಿದನು. ತನ್ನ ಮೂವತ್ತ್ಮೂರನೆಯ ವಯಸ್ಸಿನಲ್ಲಿಯೇ ಇಡೀ ಲೋಕದಲ್ಲಿ ತನ್ನ ಆಳ್ವಿಕೆಯನ್ನ ಸ್ಥಾಪಿಸಿದನು. ಸತ್ಯ ವೇದದಲ್ಲಿ ಕೂಡ ದೊಡ್ಡ ದೊಡ್ಡ ಕಾರ್ಯವನ್ನ ಮಾಡಿದ ಎಲ್ಲ ಭಕ್ತರು ಧೈರ್ಯವಂತರಾಗಿದ್ದರು. ದಾವೀದನನ್ನು ನೋಡ್ರಿ, ಅವನು ಬಹಳ ಧೈರ್ಯವಂತನ್ರಿ. ಕರಡಿ ಸಿಂಹ ಬಂದಾಗ ಅದನ್ನು ಬೆನ್ನಟ್ಕೊಂಡು ಹೋಗಿ ಅದರೊಟ್ಟಿಗೆ ಫೈಟ್ ಮಾಡಿ ಅವ ಕುರಿಗಳನ್ನು ಅವನು ಕಾಪಾಡ್ತಾ ಇದ್ದಂತೆ. ಅಷ್ಟು ಧೈರ್ಯಶಾಲಿಯಾಗಿದ್ದ. ಅದರ ನಿಮಿತ್ತವಾಗಿ ಗೋಲಿಯಾತನ ವಿರೋಧವಾಗಿ, ಅವನು ರಾಕ್ಷಸನ ಥರ ಇದ್ದಾನೆ, ಅವನ ವಿರುದ್ಧವಾಗಿ ಹೋಗಿ ಭಯಪಡದೆ ದೇವರ ನಾಮದಲ್ಲಿ ಜಯಿಸಿದನು. ಅದಕ್ಕೆ ದಾವೀದನ ಕೀರ್ತನೆಯಲ್ಲಿ ಹೀಗೆ ಹೇಳುತ್ತಾನೆ, ಕೀರ್ತನೆ ನೂರ ಮೂವತ್ತೆಂಟು ಮೂರನೆಯ ವಚನದಲ್ಲಿ, ನೀನು ನನ್ನ ಆತ್ಮಕ್ಕೆ ಬಲವನ್ನು ಕೊಟ್ಟು ನನ್ನನ್ನು ಧೈರ್ಯಪಡಿಸಿದ್ದಿ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವನದಲ್ಲಿ ಸಹ ಭಯಪಡುವ ಅವಶ್ಯಕತೆ ಇಲ್ಲ, ಕಳವಳ ಪಡುವ ಅವಶ್ಯಕತೆ ಇಲ್ಲ. ನಾವು ಉಳ್ಳವರಾಗಿ ಜೀವಿಸಬೇಕು. ಜ್ಞಾನೋಕ್ತಿ ಇಪ್ಪತ್ತೆಂಟು ಒಂದನೇ ವಚನ ಹೇಳ್ತದೆ, ಹಿಂದಟ್ಟದಿದ್ದರೂ ದುಷ್ಟನು ಹೆದರಿ ಓಡ್ತಾನಂತೆ, ಶಿಷ್ಟನು ಸಿಂಹದಂತೆ ಧೈರ್ಯದಿಂದಿರುತ್ತಾನಂತೆ. ಇನ್ನೊಂದು ಭಾಷಾಂತರದಲ್ಲಿ ನೋಡುವಾಗ, ನೀತಿವಂತರೇ ನೀವು ಸಿಂಹದಂತೆ ಧೈರ್ಯವಾಗಿರ್ರಿ ಎಂಬುದಾಗಿ ನೋಡ್ತೇವೆ. ದೇವ ಮಕ್ಕಳು ಯಾವಾಗಲೂ ಧೈರ್ಯ ಉಳ್ಳವರಾಗಿರಬೇಕು. ಪರಿಶುದ್ಧಾತ್ಮನು ನಮ್ಮೊಳಗಡೆ ಬರುವಾಗ ಓ ಸ್ತೋತ್ರ ನಮಗೆ ಧೈರ್ಯ ಬರುತ್ತದೆ. ಭಯದ ಆತ್ಮ ನಮ್ಮನ್ನು ಬಿಟ್ಟು ದೂರ ಹೋಗ್ತದೆ. ಓ ಸ್ತೋತ್ರ, ಭಯದ ಆತ್ಮ ಯಾವಾಗ ದೂರ ಹೋಗ್ತದೆಯೋ ಆಗ ಅಂಧಕಾರದ ಶಕ್ತಿಗಳು ಸಹ ಓಡಿ ಹೋಗುವಂಥದ್ದಾಗಿದೆ. ಓ ಸ್ತೋತ್ರ, ಆದುದರಿಂದ ನಾವು ಬಲದಿಂದ ಧೈರ್ಯದಿಂದ ಜೀವಿಸುವವರಾಗಿರಬೇಕು. ನಾವು ಸತ್ಯವೇದದಲ್ಲಿ ನೋಡ್ತೇವೆ, ಎರಡು ತಿಮೋತಿ ಒಂದನೇ ಅಧ್ಯಾಯ ಏಳನೆಯ ವಾಕ್ಯದಲ್ಲಿ ದೇವರು ನಮಗೆ ಕೊಟ್ಟಿರುವಂಥ ಆತ್ಮ ಹೇಡಿತನದ ಆತ್ಮ ಅಲ್ಲಂತೆ. ಮತ್ತು ಯಾವ ಆತ್ಮ? ಧೈರ್ಯದ ಆತ್ಮವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಮತ್ತು ಅಪೋಸ್ತಲ ಕೃತ್ಯಗಳು ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನವನ್ನು ನೋಡ್ರಿ, ಪೇತ್ರ ಯೋಹಾನರು ಭಯದಿಂದ ಮಾತಾಡಲಿಲ್ಲ, ಧೈರ್ಯದಿಂದ ಮಾತಾಡುವುದನ್ನು ಸಭಿಕರು ನೋಡಿ ಇವರು ಏನು ಶಾಸ್ತ್ರಾಭ್ಯಾಸ ಮಾಡಾದ ಸಾಧಾರಣವೆಂದು ತಿಳಿದು ಆಶ್ಚರ್ಯಪಟ್ಟರಂತೆ. ಧೈರ್ಯವಾಗಿ ಯೇಸುಸ್ವಾಮಿ ಬಗ್ಗೆ ಮಾತನಾಡಿದರು. ಇವತ್ತು ಕೂಡ ಅನೇಕ ವಿರೋಧತ್ವಗಳು ಇರಬಹುದು, ಸವಾಲುಗಳು ಇರಬಹುದು. ನಮ್ಮ ಜೀವಿತದಲ್ಲಿ ಭಯಪಡುವುದು ಬೇಡ, ಧೈರ್ಯವಾಗಿ ಹೇಳೋಣ್ರಿ. ಓ ಸ್ತೋತ್ರ, ಇಲ್ಲ ಸಲ್ಲದ ವಿಷಯಗಳನ್ನೇ ಧೈರ್ಯವಾಗಿ ಹೇಳುವಾಗ ಈ ಲೋಕದಲ್ಲಿ ಒಂದು ಒಳ್ಳೆಯ ಸುದ್ದಿ, ಸುವಾರ್ತೆಯ ಸುದ್ದಿ, ಯೇಸು ಸ್ವಾಮಿಯ ಸುದ್ದಿಯನ್ನು ನಾವು ಧೈರ್ಯವಾಗಿ ಹೇಳಬೇಕು. ಒಂದು ಚಿಕ್ಕ ಉದಾಹರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಕ್ರಿಸ್ತಶಕ ನೂರ ನಾಲ್ಕರಿಂದ ನೂರ ಹದಿನೇಳರಲ್ಲಿ ಆದಿ ಶತಮಾನದಲ್ಲಿ ಒಬ್ಬ ಚಕ್ರವರ್ತಿ ಇದ್ದನ್ರಿ, ಟಾರ್ಚನ್ ಎಂಬಂತ ಒಬ್ಬ ಚಕ್ರವರ್ತಿ ಆಳ್ವಿಕೆಗೆ ಬಂದ. ಬಹಳ ದುಷ್ಟ ಚಕ್ರವರ್ತಿ. ಆ ಕಾಲದಲ್ಲಿ ಅನೇಕ ಕ್ರೈಸ್ತರು ರಕ್ತ ಸಾಕ್ಷಿಯಾಗಿ ಸತ್ತರು. ಇವನು ಪಾರಸಿ ರಾಜ್ಯವನ್ನು ಅಧೀನಪಡಿಸಿಕೊಳ್ಳಲು ದೊಡ್ಡ ಸೈನ್ಯದೊಂದಿಗೆ ಅಂತಿಯೋಕ ಪಟ್ಟಣಕ್ಕೆ ಬರ್ತಾನೆ. ಅಂತಿಯೋಕ ಪಟ್ಟಣಕ್ಕೆ ಬಂದನು. ಅಲ್ಲಿ ಕ್ರೈಸ್ತರನ್ನ ಪೀಡಿಸಲಿಕ್ಕೆ ಪ್ರಾರಂಭಿಸಿದನು. ಅಪೊಸ್ತಲನಾದ ಯೋಹಾನನ ಶಿಷ್ಯನು, ಅಪೊಸ್ತಲ ಪಿತಾಮಹರಲ್ಲಿ ಒಬ್ಬನು ಇಗ್ನೇಶಿ ಎಂಬುದಾಗಿ ಇದ್ದ. ಅವನು ಅಂತಿಯೋಕ್ಯ ಪಟ್ಟಣದಲ್ಲಿ ಬಲವಾದ ಸೇವೆಯನ್ನು ಮಾಡುತ್ತಾ ಇದ್ದನು. ಅಲ್ಲಿರುವ ವಿಶ್ವಾಸಿಗಳು ರಾಜನಿಗೆ ಭಯಪಟ್ಟು ವಿಗ್ರಹಗಳಿಗೆ ನಮಸ್ಕರಿಸುವುದನ್ನು ಮಾಡುವುದಕ್ಕಿಂತ ಅವನ ಮುಂದೆ ಹೋಗಿ ಸಾಯುವುದೇ ಲೇಸೆಂಬುದಾಗಿ ತೀರ್ಮಾನಿಸಿಕೊಂಡು ರಾಜನ ಮುಂದೆ ಹೋಗಿ ಧೈರ್ಯವಾಗಿ ನಿಂತುಕೊಂಡಂಥ ಒಬ್ಬ ದೇವಭಕ್ತನು. ಆ ದೇವಭಕ್ತನ ಒಂದು ಸಂಭಾಷಣೆ ಹೀಗಿದೆ. ಆ ಚಕ್ರವರ್ತಿ ಇವನ ನೋಡಿ ಕೇಳ್ತಾನೆ, ಭಕ್ತನನ್ನು ನೋಡಿ, ನೀನು ಇಷ್ಟು ಅಹಂಕಾರವಾಗಿ ಮಾತನಾಡುವುದು ನೋಡಿದರೆ ನೀನು ನನಗೆ ಭಯಪಡುವುದಿಲ್ಲ ಎಂಬುದಾಗಿ ಎನಿಸುತ್ತದೆ ಅಂತ ಕೇಳ್ತಾನೆ. ಆಗ ಈ ಭಕ್ತನ ಹೇಳ್ತಾನೆ, ನಾನು ಸ್ವರ್ಗವನ್ನ ಭೂಮಿಯನ್ನ ಸಕಲವನ್ನ ಸೃಷ್ಟಿ ಮಾಡಿದ ದೇವರಿಗೆ ಮಾತ್ರ ಭಯಪಡ್ತೇನೆ, ಮನುಷ್ಯರಿಗೆ ಭಯಪಡುವುದಿಲ್ಲ.
ನಂತರ ಚಕ್ರವರ್ತಿ ಹೇಳ್ತಾನೆ, ನಾನು ನಿನಗಾಗಿ ಸಿದ್ಧಪಡಿಸಿರುವ ಬೆಂಕಿಯ ಕೆರೆಯನ್ನ ನೋಡಿ ನಿನಗೆ ಭಯ ಇಲ್ಲವೋ ಎಂಬುದಾಗಿ ಕೇಳ್ತಾನೆ. ಆಗ ಈ ಭಕ್ತ ಹೇಳ್ತಾನೆ, ನೀನು ನನಗಾಗಿ ಸಿದ್ಧಪಡಿಸಿರುವ ಬೆಂಕಿಯ ಕೆರೆಯನ್ನ ನೋಡಿ ನಾನು ಭಯಪಡುವುದಿಲ್ಲ, ಆದರೆ ನೀನು ಹೋಗಲಿರುವಂಥ ನರಕದಲ್ಲಿ ಇರುವ ಬೆಂಕಿಯನ್ನ ಕಂಡು ನಾನು ಭಯಪಡುತ್ತೇನೆ. ತಿರುಗಿ ಮತ್ತೆ ಚಕ್ರವರ್ತಿಗೆ ಬಹಳ ಕೋಪ ಬಂದ್ರೆ ಅವನು ಹೇಳ್ತಾನೆ, ನಾನು ನಿನ್ನನ್ನು ಸಿಂಹಗಳಿಗೆ ಆಹಾರವನ್ನಾಗಿ ಹಾಕಿಬಿಡುತ್ತೇನೆ. ಭಕ್ತ ಹೇಳ್ತಾನೆ, ಸಿಂಹಗಳಿಗಿಂತಲೂ ದುಷ್ಟರಾದವರ ನಡುವೆ ನಾನು ವಾಸಿಸುತ್ತಾ ಇದ್ದೇನೆ, ಸಿಂಹಗಳ ಆಹಾರವಾಗಲು ನಾನು ಭಯಪಡುವುದಿಲ್ಲ. ಚಕ್ರವರ್ತಿಗೆ ಇನ್ನೂ ಜಾಸ್ತಿ ಕೋಪ ಬಂತ್ರೆ. ಆಗ ಕೊನೆಯದಾಗಿ ಹೇಳ್ತಾನೆ, ಶಿಲುಬೆಗೆ ಹಾಕಲ್ಪಟ್ಟ ನಜರೇತಿನ ಯೇಸುವನ್ನ ನೀನು ತಲೆಯಿಂದ ತೆಗೆದು ಹಾಕುವುದಿಲ್ಲವೋ? ಆಗ ಭಕ್ತ ಹೇಳ್ತಾನೆ, ಯೇಸು ಸ್ವಾಮಿ ನನ್ನ ತಲೆಯಲ್ಲಿದ್ದರೆ ಯಾವಾಗಲೂ ತೆಗೆದು ಹಾಕಿಬಿಡ್ತಾ ಇದ್ದೆ, ಅವರು ನನ್ನ ತಲೆಯಲ್ಲಿ ಇಲ್ಲ, ನನ್ನ ಹೃದಯದಲ್ಲಿ ಇದ್ದಾರೆ. ನಂತರ ಆ ರಾಜನು ಚಕ್ರವರ್ತಿ ಕೋಪಿತನಾಗಿ ಅವನನ್ನು ತೆಗೆದುಕೊಂಡು ಕ್ರೂರ ಮೃಗಗಳಿಗೆ ಹಾಕಿ ಕೊಲ್ಲಲು ಅಪ್ಪಣೆ ಕೊಟ್ಟನು. ಆದರೆ ಅವನ ಧೈರ್ಯವನ್ನು ನೋಡಿ ಅನೇಕ ಜನರು ಸ್ತೋತ್ರ ಅದೇ ವಿಧದಲ್ಲಿ ಕ್ರಿಸ್ತನಿಗೆ ಸಾಕ್ಷಿಯಾಗಿ ಧೈರ್ಯವಾಗಿ ನಿಲ್ಲಲಿಕ್ಕೆ ಸಾಧ್ಯವಾಯಿತು. ತನ್ನ ಮರಣದ ಸಮಯದಲ್ಲಿ ಮಾತನಾಡಿದ ಆ ಧೈರ್ಯದ ಮಾತುಗಳು ಅನೇಕ ಜನರನ್ನ ಬಲಪಡಿಸಿತು. ಪ್ರೀತಿಯುಳ್ಳ ದೇವಜನರೇ, ನಾವು ಸಹ ಈ ಕಡೆ ದಿನಗಳಲ್ಲಿ, ಕಡೆಯ ದಿವಸಗಳಲ್ಲಿ ಅನೇಕ ವಿರೋಧತ್ವಗಳು ಬರ್ತಾ ಇದೆ, ಸವಾಲುಗಳು ಬರ್ತಾ ಇದೆ. ಆದರೆ ಒಂದು ಕಾಲಕ್ಕೂ ಹಿಂಜರಿಯಬೇಡ್ರಿ. ಜನರು ಬೆದರಿಸುವಂಥ ಕಾರ್ಯಗಳನ್ನು ಕೇಳಿ ನನಗೆ ಯೇಸು ಗೊತ್ತಿಲ್ಲ, ನಾನು ಸೇವೆ ಬಿಟ್ಟುಬಿಡ್ತೇನೆ, ಅದನ್ನು ಬಿಟ್ಟುಬಿಡ್ತೇನೆ ಎಂಬುದಾಗಿ ಭಯಭ್ರಾಂತರಾಗಬೇಡ್ರಿ. ಜೀವ ಹೋದರೂ ಪರವಾಗಿಲ್ಲ, ಧೈರ್ಯವಾಗಿ ಯೇಸುವಿಗಾಗಿ ಜೀವಿಸೋಣ, ಧೈರ್ಯವಾಗಿ ರಕ್ತ ಸಾಕ್ಷಿಯಾಗಿ ಸಾಯುವುದಕ್ಕೂ ನಾವು ಸಿದ್ಧವಾಗಿರೋಣ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಧೈರ್ಯವಾಗಿರಿ, ಅದಕ್ಕೆ ನಿಮಗೆ ಮಹಾ ಪ್ರತಿಫಲ ಇದೆ. ಹಾಗಾದರೆ ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ, ಸ್ವಾಮಿ ಆ ಧೈರ್ಯವನ್ನು ನನಗೆ ಕೊಡ್ರಿ, ಆ ಬಲವನ್ನು ನನಗೆ ಕೊಡ್ರಿ, ನಾನು ನಿನಗಾಗಿ ಜೀವಿಸಬೇಕು, ನಾನು ನಿನಗಾಗಿ ಬಾಳಬೇಕು, ನಾನು ನಿನಗಾಗಿ ಬದುಕಬೇಕು, ನಿನ್ನ ಕೃಪೆಯನ್ನು ಕೊಡ್ರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಲ್ಲೆಲೂಯ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ಕೂಡ ಸ್ವಾಮಿ ನಿನ್ನ ವಾಕ್ಯವನ್ನು ಧ್ಯಾನಿಸುವಂತೆ ನಮಗೆ ಕೃಪೆ ಕೊಟ್ಟಿದ್ದೀರ ಸ್ವಾಮಿ. ಈ ದಿವಸ ನಾವು ಧ್ಯಾನಿಸಿದ ಹಾಗೆ ಅಪ್ಪ, ನಾವು ಧೈರ್ಯವುಳ್ಳವರಾಗಿ ಏನು ಬಂದರೂ, ಸಮಸ್ಯೆಗಳು ಬರಲಿ, ಸವಾಲುಗಳು ಬರಲಿ, ಹಿಂಸೆಗಳು ಬರಲಿ, ಓ ಸ್ತೋತ್ರ, ಏನು ಬಂದರೂ ಸ್ವಾಮಿ ಧೈರ್ಯವಾಗಿ ನಿಮಗಾಗಿ ನಿಂತು ಜೀವಿಸಲಿಕ್ಕೆ ಬೇಕಾದ ಕೃಪೆಯನ್ನು ಕೊಡ್ರಿ ದೇವರೇ. ಪರಿಶುದ್ಧಾತ್ಮನೇ, ಪವಿತ್ರಾತ್ಮನೇ, ನಿಮಗೆ ವಂದನೆ. ನಮ್ಮೊಳಗೆ ಬನ್ರಿ, ನೀವು ಬಲಪಡಿಸುವ ಆತ್ಮನು, ಓ ಸ್ತೋತ್ರ, ಬಲಪಡಿಸಿ ನಮ್ಮನ್ನು ನಡೆಸ್ರಿ. ಈ ದಿನ ಕೂಡ ಹೊಸ ದಿನಪ್ಪ, ಈ ದಿನ ನಮ್ಮನ್ನೆಲ್ಲರನ್ನ ಬ್ಲೆಸ್ ಮಾಡ್ರಿ, ಈ ದಿವಸ ಆಳ್ವಿಕೆ ಮಾಡ್ರಿ, ನಿಮ್ಮ ಹಸ್ತ ನಮ್ಮ ಜೊತೆಯಲ್ಲಿ ಇರಬೇಕು. ಈ ದಿವಸ ಜಯವನ್ನ, ಬಲವನ್ನ, ಕೃಪೆಯನ್ನ, ದಯೆಯನ್ನು ಕೊಟ್ಟು ನಡೆಸ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, Amen, amen. Praise Lord. ಹಾಗಿರುವುದಾದರೆ ಪ್ರೀತಿಯುಳ್ಳ ದೇವಜನರೇ, ಧೈರ್ಯ ಉಳ್ಳವರಾಗಿ ನಾವು ಜೀವಿಸೋಣ, ಧೈರ್ಯ ಉಳ್ಳವರಾಗಿ ಸುವಾರ್ತೆ ಸಾರೋಣ. ಓ ಸ್ತೋತ್ರ. ಕರ್ತನು ನಿಮಗೆ ಸಹಾಯ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.